ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ 58ನೆಯ ಸರ್ಗ. ವಸಿಷ್ಠಪುತ್ರರ ಶಾಪದಿಂದ ತ್ರಿಶಂಕುವಿಗೆ ಚಂಡಾಲತ್ವ ಪ್ರಾಪ್ತಿ. ವಿಶ್ವಾಮಿತ್ರರನ್ನು ಶರಣು ಹೊಂದಿ ಯಾಗವನ್ನು ಮಾಡಿಸುವಂತೆ ತ್ರಿಶಂಕುವಿನ ಪ್ರಾರ್ಥನೆ. ತ್ರಿಶಂಕುವಿನ ಕ್ರೋಧಪೂರ್ಣವಾದ ಮಾತುಗಳನ್ನು ಕೇಳಿ 100 ಮಂದಿ ವಸಿಷ್ಠಪುತ್ರರು ರಾಜನಿಗೆ ಹೇಳಿದರು, ದುಷ್ಟಬುದ್ಧಿಯುಳ್ಳವನೇ, ಸತ್ಯಸಂಕಲ್ಪನಾದ ಗುರುವಿನಿಂದ ನೀನು ತಿರಸ್ಕೃತನಾಗಿರುವೆ. ನಿನ್ನ ಪ್ರಾರ್ಥನೆಯನ್ನು ವಸಿಷ್ಠರು ಅಶಕ್ಯವೆಂದು ಹೇಳಿ ನಿರಾಕರಿಸಿರುತ್ತಾರೆ. ಹೀಗಿರುವಾಗ ಅವರ ಮಾತನ್ನುಲ್ಲಂಘಿಸಿ ಬೇರೆಯವರ ಆಶ್ರಯವನ್ನು ಹೇಗೆ ತಾನೇ ಪಡೆಯುವೆ? ನೀನೇ ಹೇಳಿದಂತೆ ಇಕ್ಷ್ವಾಕು ವಂಶದವರೆಲ್ಲರಿಗೂ ಪುರೋಹಿತರಾದ ವಸಿಷ್ಠರೇ ಶರಣ್ಯರು ಮತ್ತು ಅವರೇ ಶ್ರೇಷ್ಠರಾದ ಆಚಾರ್ಯರು. ಸತ್ಯವಾದಿಗಳಾದ ಅವರ ಮಾತನ್ನುಲ್ಲಂಘಿಸಿ ನಡೆಯಲು ಖಂಡಿತವಾಗಿಯೂ ಶಕ್ಯವಿಲ್ಲ. ಸಕಲ ಸಾಮರ್ಥ್ಯ ವಿಶಿಷ್ಟರಾದ ಸರ್ವಜ್ಞರಾದ ವಸಿಷ್ಠ ಮಹರ್ಷಿಗಳೇ ಯಜ್ಞವನ್ನು ಅಶಕ್ಯವೆಂದು ಹೇಳಿರುವಾಗ ಅಂತಹ ಮಹಾಯಜ್ಞವನ್ನು ಮಾಡಿಸಲು ನಾವಾದರೂ ಹೇಗೆ ಸಮರ್ಥರಾದೆವು? ನೀನಿನ್ನೂ ಏನು ತಿಳಿಯದ ಮೂರ್ಖನಾಗಿರುವೆ. ವಸಿಷ್ಠರು ಆಗುವುದಿಲ್ಲವೆಂದು ಹೇಳಿದ ಈ ಯಜ್ಞ ಮಾಡಲು ಪುನಃ ಪ್ರಯತ್ನಿಸದೆ ನಿನ್ನ ರಾಜಧಾನಿಗೆ ಹಿಂದಿರುಗು. ಮೂರು ಲೋಕಗಳಿಗೂ ಎಲ್ಲ ವಿಧವಾದ ಯಜ್ಞಗಳನ್ನು ಮಾಡಿಸಲು ಪೂಜ್ಯರಾದ ವಸಿಷ್ಠರು ಸಮರ್ಥರಾಗಿದ್ದಾರೆ. ಅಂತಹ ವಸಿಷ್ಠರೇ ಅಶಕ್ಯವೆಂದು ಹೇಳಿರುವ ಮಹಾಯಜ್ಞವನ್ನು ನಿನ್ನಿಂದ ಮಾಡಿಸಿ ಅವರನ್ನು ಅವಮಾನಗೊಳಿಸಲು ನಮಗೆ ಹೇಗೆ ತಾನೇ ಸಾಧ್ಯವಾದೀತು? ರಾಮ, ಕೋಪದಿಂದ ಯುಕ್ತವಾದ ಅವರ ಬಿರುನುಡಿಗಳನ್ನು ಕೇಳಿ ತ್ರಿಶಂಕುವು ಪುನಃ ಹೇಳಿದನು, ತಪೋಧನರೇ, ನಮ್ಮ ಕುಲಪುರೋಹಿತರಾದ ವಸಿಷ್ಠರು ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿದರು. ಅಂತೆಯೇ ಅವರ ಮಕ್ಕಳಾದ ನೀವು ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿರುವಿರಿ. ನನ್ನ ಸಂಕಲ್ಪ ಸಿದ್ಧಿಗಾಗಿ ಬೇರೆಯ ಗುರುವಿನ ಆಶ್ರಯವನ್ನು ಪಡೆಯಲು ಹೋಗುವೆನು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ವಸಿಷ್ಠರನ್ನು ಬಿಟ್ಟು ಅನ್ಯ ಗುರುವಿನ ಆಶ್ರಯ ಪಡೆಯಲು ಹೋಗುವುದಾಗಿ ಹೇಳಿದ ಮಹಾಘೋರವಾದ ಅತ್ಯಂತ ಕಟುವಾದ ರಾಜನ ಮಾತುಗಳನ್ನು ಕೇಳಿ ವಸಿಷ್ಠಪುತ್ರರು ಪರಮಕ್ರುದ್ಧರಾಗಿ ನಿನಗೆ ಚಂಡಾಲತ್ವವು ಬರಲಿ ಎಂದು ರಾಜನನ್ನು ಶಪಿಸಿ ತಮ್ಮ ಆಶ್ರಮಗಳಿಗೆ ತೆರಳಿದರು. ರಾತ್ರಿಯು ಕಳೆಯುತ್ತಿದ್ದಂತೆಯೇ ವಸಿಷ್ಠಪುತ್ರರ ಶಾಪದ ಪ್ರಭಾವದಿಂದಾಗಿ ರಾಜನಿಗೆ ಚಂಡಾಲತ್ವವು ಉಂಟಾಯಿತು. ಅವನುಟ್ಟಿದ್ದ ಪೀತಾಂಬರವು ನೀಲಾಂಬರವಾಯಿತು. ಚಂದ್ರನಂತೆ ಪರಿಶೋಭಿಸುತ್ತಿದ್ದ ತ್ರಿಶಂಕುವು ನೀಲ ಪುರುಷನಾದನು.
ಸುಂದರ ಮುಖಾರವಿಂದವಿದ್ದವನು ಕ್ರೂರವಾದ ಮುಖಭಾವವುಳ್ಳವನಾದನು. ಅವನಿಗಿದ್ದ ದೀರ್ಘವಾದ ಕೇಶರಾಶಿಯು ಮೊಟಕಾಯಿತು. ಸುಗಂಧ ದ್ರವ್ಯಗಳಿಂದ ಲೇಪಿತವಾಗಿದ್ದ ಶರೀರವು ಚಿತಾಭಸ್ಮದಿಂದ ಅನುಲೇಪಿತವಾಯಿತು. ಜಾಜಿ, ಕುಂದ, ಮಂದಾರಾದಿ ಕುಸುಮಾಲೆಗಳಿಂದ ಅಲಂಕೃತವಾಗಿದ್ದ ತ್ರಿಶಂಕುವಿನ ಶರೀರವು ಚಿತೆಯ ಮೇಲೆ ಹಾಕುವ ರಕ್ತಪುಷ್ಪದ ಮಾಲೆಯಿಂದ ಭೀಕರವಾಯಿತು. ಸ್ವರ್ಣಮಯವಾದ ಅಂಗದ ಕೇಯೂರಾದಿಗಳೆಲ್ಲವೂ ಕಬ್ಬಿಣದ ಆಭರಣಗಳಾದವು. ಚಂಡಾಲರೂಪಿಯಾದ ತಮ್ಮ ರಾಜನನ್ನು ಕಂಡು ಅವನನ್ನು ಅನುಸರಿಸಿ ಹೋಗಿದ್ದ ಮಂತ್ರಿಗಳು ಮತ್ತು ಪಟ್ಟಣಿಗರು ಭೀತರಾಗಿ ಅವನನ್ನು ಬಿಟ್ಟು ಓಡಿ ಹೋದರು. ಅನಂತರ ಮಹಾಧೈರ್ಯಶಾಲಿಯಾದ ತ್ರಿಶಂಕು ಒಬ್ಬನೇ ಕಾರ್ಯಸಿದ್ಧಿಗಾಗಿ ಹಗಲಿರುಳು ದುಃಖದಿಂದ ಪರಿತಪಿಸುತ್ತಾ ಬಹಳ ದೂರ ನಡೆದು ಕಡೆಗೆ ವಿಶ್ವಾಮಿತ್ರರು ತಪಶ್ಚರಣೆ ಮಾಡುತ್ತಿದ್ದ ಆಶ್ರಮಕ್ಕೆ ಹೋದನು. ಉದ್ದಿಷ್ಟವಾದ ಯಾಗವನ್ನು ಮಾಡಿಸಲು ಗುರುವಿನ ಮತ್ತು ಗುರುಪುತ್ರರ ನಿರಾಕರಣೆ ಹಾಗೂ ಗುರುಪುತ್ರರ ಶಾಪ, ಈ ಎರಡರಿಂದ ರಾಜನು ಐಹಿಕಾಮುಷ್ಮಿಕ ಫಲಗಳೆರಡನ್ನೂ ಕಳೆದುಕೊಂಡಿದ್ದನು. ಈ ರೀತಿಯಲ್ಲಿ ಫಲಹೀನನಾಗಿದ್ದ ಚಂಡಾಲರೂಪಿಯಾಗಿದ್ದ ತ್ರಿಶಂಕು ರಾಜನನ್ನು ಕಂಡು ವಿಶ್ವಾಮಿತ್ರರು ಅವನ ವಿಷಯದಲ್ಲಿ ಕಾರುಣ್ಯವನ್ನು ಹೊಂದಿದರು. ಮಹಾ ತೇಜಸ್ವಿಗಳಾದ ಪರಮಧಾರ್ಮಿಕರಾದ ವಿಶ್ವಾಮಿತ್ರರು ನಿನಗೆ ಮಂಗಳವಾಗಲಿ ಎಂದು ಘೋರರೂಪಿಯಾಗಿದ್ದ ತ್ರಿಶಂಕುವಿಗೆ ಕರುಣೆಯಿಂದ ಹೇಳಿದರು. ರಾಜಪುತ್ರ, ಮಹಾಬಲ, ಅಯೋಧ್ಯಾಧಿಪತಿಯೇ, ವೀರ, ನೀನಿಲ್ಲಿಗೆ ಆಗಮಿಸಿರುವ ಕಾರಣವಾದರೂ ಏನು? ಯಾರ ಶಾಪದಿಂದಾಗಿ ನಿನಗೆ ಚಂಡಾಲತ್ವದ ಪ್ರಾಪ್ತಿಯಾಗಿರುವುದು? ಎಲ್ಲವನ್ನೂ ವಿವರಿಸಿ ಹೇಳು. ವಿಶ್ವಾಮಿತ್ರರ ಕರುಣಾ ರಸಪೂರಿತವಾದ ಮಾತುಗಳನ್ನು ಕೇಳಿ ಚಾಂಡಾಲತ್ವವನ್ನು ಹೊಂದಿದ್ದ ವಾಕ್ಯಾಜ್ಞನಾದ ತ್ರಿಶಂಕುವು ಕೈಮುಗಿದು ವಾಕ್ಯಕೋವಿದರಾದ ವಿಶ್ವಾಮಿತ್ರರಿಗೆ ಹೇಳಿದನು. ಮಹಾನುಭಾವರೇ, ನನ್ನ ಪುರೋಹಿತರಾದ ವಸಿಷ್ಠರಿಂದಲೂ ಮತ್ತು ಅವರ ಪುತ್ರರಿಂದಲೂ ನಾನು ತಿರಸ್ಕೃತನಾದೆನು. ನನ್ನ ಇಚ್ಛೆಯನ್ನು ಪೂರ್ಣ ಮಾಡಲು ಶಕ್ಯವಿಲ್ಲವೆಂದು ಹೇಳಿ ನನ್ನನ್ನು ತಿರಸ್ಕರಿಸಿದರು. ಅದರಿಂದ ನಾನು ವಿಫಲನಾದುದು ಮಾತ್ರವಲ್ಲ, ಭ್ರಷ್ಟನೂ ಆದೆ. ಫಲವನ್ನು ಉದ್ದೇಶಿಸಿ ಸಾಧನೆಗೆಂದು ಹೋದ ನಾನು ಅದಕ್ಕೆ ವಿರುದ್ಧವಾದ ಫಲವನ್ನು ಪಡೆಯಬೇಕಾಯಿತು. ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಅಭಿಲಾಷೆಯುಂಟಾಯಿತು. ಅದಕ್ಕಾಗಿ ನಾನು 100 ಯಜ್ಞಗಳನ್ನು ಮಾಡಿದೆನು. ಆದರೆ 100 ಯಾಗಗಳನ್ನು ಮಾಡಿಯೂ ಫಲವನ್ನು ಪಡೆಯಲು ನನಗೆ ಸಾಧ್ಯವಾಗಲಿಲ್ಲ. ನಾನು ಹಿಂದೆಂದೂ ಸುಳ್ಳಾಡಿದವನಲ್ಲ, ಮುಂದೆಯೂ ಆಡತಕ್ಕವನಲ್ಲ. ಎಂತಹ ಕಷ್ಟ ಪರಿಸ್ಥಿತಿಯಲ್ಲಿಯೂ ಸ್ವಧರ್ಮವಾದ ಕ್ಷತ್ರಧರ್ಮವನ್ನು ಪರಿಪಾಲಿಸುತ್ತಿರುವೆನು. ಈ ವಿಷಯವನ್ನು ಕ್ಷತ್ರಧರ್ಮದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ಅನೇಕಾನೇಕ ಯಜ್ಞಗಳನ್ನು ನಾನು ಮಾಡಿದ್ದೇನೆ, ಪ್ರಜೆಗಳನ್ನು ಧರ್ಮದಿಂದ ಪರಿಪಾಲಿಸಿದ್ದೇನೆ.
ಮಹಾತ್ಮರಾದ ಗುರುಜನರನ್ನು ಸದ್ಗುಣ ಸದಾಚಾರಯುಕ್ತವಾದ ಸತ್ಕಾರದಿಂದ ಸಂತೋಷಗೊಳಿಸಿದ್ದೇನೆ. ಸದ್ಧರ್ಮಾಚರಣೆಯಲ್ಲಿ ನಿರತನಾಗಿ ಸಶರೀರನಾಗಿ ಸ್ವರ್ಗಕ್ಕೆ ಹೋಗಲು ಕಾರಣಭೂತವಾದ ಯಜ್ಞವನ್ನು ಮಾಡಲು ಬಯಸಿದ ನನ್ನ ವಿಷಯದಲ್ಲಿ ಮಹಾತ್ಮರಾದ ಗುರುಜನರು ಸಂತೋಷವನ್ನು ಹೊಂದಲಿಲ್ಲ. ನನ್ನೀ ಅನುಭವದಿಂದ ಮನುಷ್ಯ ಪ್ರಯತ್ನಕ್ಕಿಂತಲೂ ದೈವಬಲವೇ ಹೆಚ್ಚಿನದೆಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಪುರುಷ ಪ್ರಯತ್ನವು ನಿರರ್ಥಕವಾದುದು. ದೈವದಿಂದಲೇ ಸಕಲ ಜಗತ್ತು ವ್ಯಾಪ್ತವಾಗಿರುವುದು. ಆದುದರಿಂದ ಇಂದು ದೈವವೇ ನನಗೆ ದಿಕ್ಕಾಗಬೇಕು. ಅತಿ ದುಃಖಿತನಾಗಿರುವ ದಯಾಮಯರಾದ ನಿಮ್ಮ ಅನುಗ್ರಹವನ್ನು ಅಭಿಲಾಷಿಸಿ ಬಂದಿರುವ, ಕಾರ್ಯಸಿದ್ಧಿಗೆ ದೈವಾನುಕೂಲದಿಂದಲೂ ವಂಚಿತನಾಗಿರುವ ನಿರ್ಭಾಗ್ಯನಾದ ನನಗೆ ನೀವು ಅನುಗ್ರಹ ಮಾಡಲು ಸಮರ್ಥರಾಗಿರುವಿರಿ. ನಿಮ್ಮನ್ನು ಬಿಟ್ಟರೆ ನನಗೆ ಬೇರಾರೂ ರಕ್ಷಕರಿಲ್ಲ. ಆದುದರಿಂದ ನಿಮ್ಮನ್ನು ಬಿಟ್ಟು ನಾನು ಬೇರೆಯವರ ಆಶ್ರಯವನ್ನು ಪಡೆಯಲು ಹೋಗುವುದಿಲ್ಲ. ನಿಮ್ಮ ಪುರುಷ ಪ್ರಯತ್ನದಿಂದ ದೈವೋಪಹತವಾಗಿರುವ ನನ್ನ ದೌರ್ಭಾಗ್ಯವನ್ನು ಹೋಗಲಾಡಿಸಿ ಸೌಭಾಗ್ಯವನ್ನುಂಟು ಮಾಡಲು ನೀವು ಸರ್ವಥಾ ಶಕ್ತರಾಗಿರುವಿರಿ. ಇಲ್ಲಿಗೆ 58ನೆಯ ಸ್ವರ್ಗವು ಮುಗಿಯಿತು.